ಕೊಟ್ಟು ಮಾತಾಡಿ.
ಹಾ, ಹೆಂಗ ಹೆಂಗ್ರಿ
ಅಲ್ಲ, ಹೋಗಲೇ ಬರಲ್ಲ ಅಂತೀರಾ?
ಏನು ವಿಡಿಯೋ ಮಾಡ್ತಾ ಇದ್ದೆ ಯಾಕೆ?
ಮಾತಾಡ್ತಾ ಇನ್ನೇನು ಇನ್ನೇನು?
ಅಲ್ಲ, ಹೋಗಲೇ ಬರಲ್ಲ ಅಂತೀರಾ?
ಎಲ್ಲ ವಿಡಿಯೋ ಮಾಡಕ್ ಕುತ್ಕೊಳ್ಳೋದ?
ಹಾ, ನಾ ಮಾಡೋದೆ.
ಮಾಡ್ತೀರಿ.
I D card ಹಾಕ್ರಿ, I D card ಹಾಕ್ರಿ.
ಹಾಕಿ ಐಡಿ ಕಾರ್ಡ್ ಹಾಕಿ.
I D card ಆಯ್ತು, ಹೋಗು.
ಹಾ, ಯಾಕೆ?
ಮರ್ಯಾದೆ ಕೊಟ್ಟು ಮರ್ಯಾದೆ ಕೊಟ್ಟು ಮಾತಾಡಕ್ಕೆ ಏನು ಡಿಸಿಷನ್ ಏನಿದು?
ಅಲ್ಲ, ಯಾವ ಏ- ಏ- ಏನ್ ಸರ್ ನೀವು ಡೆಸಿಗ್ನೇಷನ್ ಏನು? ಹಾ
ಡೆಪ್ಟಿ ತಹಶೀಲ್ದಾರ್ ಲವಕುಮಾರ್ ಅಂದ್ಬಿಟ್ಟು ಅದೇನ್ ಕಂಪ್ಲೇಂಟ್ ಮಾಡ್ತೀನಿ ಮಾಡ್ಕೋಗು.
ಹಾ, ಡೆಪ್ಯೂಟಿ ಎಲ್ಲಿ ನಿಮ್ಮ I D card ಎಲ್ಲಿ ಸರ್? I D card ಎಲ್ಲಿ?
I D card ಐತೆ, ನೀನೇನ್ ತೋರ್ಸಂತ ಏನಿಲ್ಲಪ್ಪ.
ಹಾ, ತೋರ್ಸ್. ಯಾಕೆ ಪಬ್ಲಿಕ್ ಯಾಕೆ? ಎಸ್ ಸಿ ಎಸ್ ರೂಲ್ಸ್ ಗೊತ್ತಿಲ್ಲ ನಿಮ್ಗೆ?
ಏ, ನಾನು ನಿನ್ ಸ್ಟಾಫು, staff ಇಲ್ಲಿ ನಾನಿಲ್ಲಿ.
S S S S state rules ಗೊತ್ತಿಲ್ಲ ನಿಮ್ಗೆ?
ಏ, ಅವೆಲ್ಲ ರೂಲ್ಸ್ ನಂಗೆ ಗೊತ್ತಿಲ್ಲ, ಗೊತ್ತಿಲ್ಲ ರೂಲ್ಸ್.
ಹಾ ಹಾ, ಯಾಕೆ ಯಾಕೆ ತೋರ್ಸ್ಬಾರ್ದು?
ನಾನು ನಿನ್ ಸ್ಟಾಫ್ ಆಯ್ತಾ? ನೀನೇನ್ ತೋರ್ಸ್ಬೇಕನ್ನೋ ಅವಶ್ಯಕತೆ ಇಲ್ಲ.
ಆಯ್ತು ಬಾಪಿ,
ಯಾಕೆ ತೋರ್ಸ್ಬಾರ್ದು ಸರ್ ಹೇಳಿ? ಯಾಕೆ ತೋರ್ಸ್ಬಾರ್ದು?
ಆಯ್ತು ನಡಿ, ಆಯ್ತು ನಡಿ, ಆಯ್ತು.
ಯಾಕೆ ತೋರ್ಸ್ಬಾರ್ದು? ಅಲ್ಲ, ಏನ್ ಸರ್ ಅಧಿಕಾರಿಗಳ ತರ ಬಿಹೇವ್ ಮಾಡ್ರಿ, ರೌಡಿಗಳ ತರ ಬಿಹೇವ್ ಮಾಡ್ಬೇಡ್ರಿ.
ಏ, ನೀನ್ ಏನೇನೋ ಮಾತಾಡ್ಕೊಂಡು ಹೋಗ್ಬೇಡ ಆಯ್ತಾ?
ಏನೇನೋ ನೀವೇನೋ ಮಾತಾಡ್ತಾ ಇದ್ದೀರಲ್ಲ.
ಯಾರು ಏನೇನೋ ಮಾತಾಡ್ತಾರೆ ಸರ್, ನೀವು
ನಡಿ ಆಯ್ತು.
ಹಾ,
ಮಾತಾಡ್ತಾ ಇರೋದು, ನಾವೆಲ್ಲ ಮಾತಾಡ್ತಾ ಇರೋದು, ನೀವು ಮಾತಾಡ್ತಾ ಇರೋದು.
ನೀನ್ ಕರೆಕ್ಟ್ ರೂಲ್ಸ್ ಫಾಲೋ ಮಾಡು ಆಯ್ತಾ?
ಹಾ,
ನಾವ್ ರೂಲ್ಸ್ ನೀವು ಮಾಡಿರಿ ಫಸ್ಟ್, ನೀವು ಮಾಡ್ರಿ ಫಸ್ಟ್.
ಇಲ್ಲಿ ಬ್ಯಾರಿಕೇಡ್ ಹಾಕಿರೋ ಬರ್ತಿದ್ಯಾ? ಏ,
I D card ಹಾಕ್ರಿ
ಬೋರ್ಡ್ ಹಾಕ್ರಿ,
ಬ್ಯಾರಿಕೇಡ್ ಯಾರು ಗೊತ್ತಿಲ್ಲ ನೀ ಏ, ಅದೊಂದೇ ಇಶ್ಯೂ
ಫಸ್ಟ್, I D card ಹಾಕ್ರಿ ಫಸ್ಟ್ ನೀವು.
ಹಾಕ್ರಿ ಅಲ್ಲಿ.
ಮಾಡೋಣ ಹೇಳಿ ಆಯ್ತು.
ಹಾ, ಏನ್ ಏನ್ ನಡಿಯ ಗಿಡಿಯ ಮರ್ಯಾದೆ ಕೊಟ್ಟು ಮಾತಾಡ್ರಿ, ರೌಡಿಗಳ ತರ ಮಾತಾಡ್ಬೇಡ್ರಿ, ಮರ್ಯಾದೆ ಕೊಟ್ಟು ಮಾತಾಡ್ರಿ.
ಏ, ಯಾರು ರೌಡಿ ಮಾತಾಡ್ತಾವ್ರೆ?
ನಾವು ನಾವು ಮರ್ಯಾದೆ ಕೊಟ್ಟು ಮಾತಾಡ್ತಾ ಇರ್ತಾನೆ ನಿಮ್ಗೇನು ನೀವೇನು ಏನ ಬೈತಾ ಇದ್ದೀರಾ?
ಯಾರು ರೌಡಿಸಮ್ ಮಾಡ್ತಾವ್ರೆ?
ಏನಿಲ್ಲ.
ನೀನ್ ಮಾಡ್ತಿರೋದು ರೌಡಿಸಮ್ ಇಲ್ಲಿ,
ನಾವ್ ಮಾತಾಡ್ ನಾವ್ ನಾವ್ ಮಾಡ್ತಾ ಇಲ್ಲ, ನಾವ್ ಮಾಡ್ತಾ ಇಲ್ಲ.
ಹಾ, ಗೊತ್ತಾಗ್ತಾ ಇದೆ ನಿಮ್ಮೆಲ್ಲ. ಫಸ್ಟ್ ಉಸಿರಿ ಸರ್ ನೀವು. ಹಾ, ಇರಾ.
ರೌಡಿಸಮ್ ಇಲ್ಲಿ. ನೀನು ಮಾಡ್ತಿರೋದು ರೌಡಿಸಮ್, ನಾನಲ್ಲ.
ಏನ ಏನಾಗ್ಬೇಕು? ನಾವೇ ನಾವ್ಯಾಕೆ ರೌಡಿಸಮ್ ಮಾಡೋಣ್ರಿ?
ನಾನು ಇನ್ಫಾರ್ಮ್ ಮಾಡಿ ನಾನ್ ನಿನ್ಗೆ ಅಡ್ವೈಸ್ ಮಾಡ್ತಾ ಇರೋದು ಈ ಕಡೆ ಬರ್ಬೇಡ ಅಂತ.
ನಾವ್ಯಾಕೆ ರೌಡಿಸಮ್ ಮಾಡೋಣ? ಅಡ್ವೈಸ್ ಮಾಡೋರು ಇರೇ, ಅಡ್ವೈಸ್ ಮಾಡೋರು
ಅದನ್ನ ಹೇಳೋ ರೀತಿ ಹೇಳಿ,
ಇದು ಅಡ್ವೈಸ್ ಮಾಡ್ತಾ ಇರೋದು.
ಅಡ್ವೈಸ್ ಮಾಡೋರು ಅಡ್ವೈಸ್ ಮಾಡೋ ರೀತಿ ಮಾಡ್ಬೇಕು.
ಅದನ್ನ ಹೇಳೋ ರೀತಿಗೆ ಹೇಳ್ರಿ ಅದನ್ನ. ಹಾ, ಇಲ್ಲಿ ಮೊಬೈಲ್ ಹಾಕಿ ಇದ್
ಆಯ್ತಾಯ್ತು,
ಅಡ್ವೈಸ್ ಮಾಡೋರು ಅಡ್ವೈಸ್ ರೀತಿ ಮಾಡಿರ್ಬೇಕು.
ಮಾಡ್ತೀರಾ ಅಲ್ಲ, ಅದನ್ನ ಹೇಳೋ ರೀತಿ ಹೇಳ್ಬೇಕು.
ನೀವು ಯಾರೇ ದೊಡ್ಡ ಅಧಿಕಾರಿ ಆದ್ರೂ ಅಷ್ಟೇ, ನೀವು
ನೀನ್ ಹೋಗಲೇ ಬರಲೇ ಅಂದ್ಬಿಟ್ರೆ ಅವರು
ನೀನೇನೋ ವಿಡಿಯೋ ಮಾಡ್ಕತ್ತಿದ್ಯಾ ಅಂದ್ಬಿಟ್ಟು ಏನೋ ಜಾಸ್ತಿ ಎಗರಾಡ್ಬೇಡ, ನಡಿ ಆಯ್ತು.
ನೀನ್ ನೀನು ನೀನು ಜಾಸ್ತಿ ಎಗರಾಡ್ಬೇಡ್ರಿ ರೀ, ನೀವ್ ಎಗರಾಡ್ಬೇಡ್ರಿ.
ಏ ಆಯ್ತು
ಆಯ್ತು ಬಾಣ, ಹೋಗ್ಲಿ ಬಾಣ. ನಾವು
ಏ, ಏನ್ ಇವ್ರು ಎಲೆಕ್ಷನ್ ಟೈಮ್ ಆದ್ರೇನು?
ಆಯ್ತು.
ಹಾ,
ಎಲೆಕ್ಷನ್ ಟೈಮ್ ಆದ್ರೆ ಅಲ್ಲಿ ಒಂದು ಬೋರ್ಡ್ ಹಾಕಿ ಅಂತ ಹೇಳ್ಬೇಕು, ಬೋರ್ಡ್ ಹಾಕಿ ಅಂತ ಹೇಳ್ತಾ ಇದೀವಿ.
ಇದು ಅಲ್ಲಲ್ಲ ಅಲ್ಲಲ್ಲ,
ಹಾಗೆ
ಬೋರ್ಡ್ ಬೋರ್ಡ್ ಅದಕ್ಕಿಂತ ದೊಡ್ಡ
ನೀನ್ ಹೋಗಲೇ ಬರಲೇ ಅಂದ್ಬಿಟ್ರೆ
ಅಲ್ಲ, ಸರಿ, ನೀವು ನೀನು ನೀನ್ ನೀನ್ ಗೌರ್ಮೆಂಟ್ ಅಧಿಕಾರಿ ಅಂತ ನಿಂಗೆ ನೀನ್ ನಿನ್ನ ನಿನ್ನ ಗುರ್ಸ್ ಮಾಡೋದು ನಾವು?
ಬ್ಯಾರಿಕೇಡ್ಗಿಂತ ಬೇಕು ಬೋರ್ಡ್.
ನೀನ್ ಗೌರ್ಮೆಂಟ್ ಸ್ಯಾಲ್ರಿ ಅಲ್ಲ, ನೀನ್ ಅಧಿಕಾರಿ ಅಂತ ಹೆಂಗ್
ಹಾ, ನನ್ ಸ್ಯಾಲ್ರಿ ಆಯ್ತು, ಎಚ್ ಎಂ ಸ್ಯಾಲ್ರಿ ಆಯ್ತು ನೋಡು.
ನಿಮ್ಮ I D card show ಮಾಡಿ ಅಂತ ನಾವು ಕೇಳ್ತಾ
ಗೊತ್ತಾಗ್ಬೇಕು?
ನಾನ್
ನೀನ್ ಸರ್
ಇರೋದು.
ಯಾಕೆ ಶೋ ಮಾಡ್ಬೇಕು ನಿನ್ಗೆ?
ಪಬ್ಲಿಕ್ ಪಬ್ಲಿಕ್ ಎಲ್ಲಾರು ಬರ್ತಾರೆ.
ನಾನ್ ನಿನ್ಗೆ ಯಾಕೆ
ಹೋಗ್ಲಿ ಬಾ, ಆಯ್ತು.
ಏನ್ ಸರ್ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು ಯಾರಾಗ್ಲಿ?
ಆಯ್ತು ಬಾಣ,
ಮರ್ಯಾದನೆ ಕೊಟ್ಟಿರೋದು? ನೀನೇನು ಹೋಗೋ ಬಾರ ಅಂತ ಏನ್ ಮಾತಾಡಿಲ್ಲ,
ಏನ್ ಮರ್ಯಾದೆ ಕೊಡಿಲ್ಲ? ಏ ಇವಾಗ ಹೋಗೋ ಬರೋ ಅಂದಿಲ್ಲ ನೀವು?
ಮಾತಾಡ್ತಾ ಇದ್ದೀರಾ
ಅಂದಿಲ್ಲ ನಾನು.
ಅಯ್ಯೋ, ಅಂದಿಲ್ಲ, ಇಲ್ಲಿ ನಡಿಯಲ್ಲೇ ಅಂತೀರಾ ಮಾತಾಡ.
ರೆಕಾರ್ಡ್ ಮಾಡ್ಕೊಂಡಿದ್ದು ನೋಡ್ಕೋಗ ಆಯ್ತು.
ಹಾ,
ಆಯ್ತು ಬಾಣ, ಹೋಗ್ಲಿ.
ಅಲ್ಲ?
ಹೋಗೋ ಬಾರ ಅಂತ ಏನ್ ಅಂದಿಲ್ಲ, ರೆಕಾರ್ಡಿಂಗ್ ಆಯ್ತಲ್ಲ, ಹೋಗಿ ನೋಡ್ಕೋ ಕ್ಲೀನಾಗಿ.
ಇಲ್ಲ,
ಹಾ, ನೋಡಿ, ರೆಕಾರ್ಡ್ ಇರೋದಕ್ಕೆ ಮಾತಾಡ್ತಾ ಇರೋದು.
ಹಾ, ಹೋಗೋ ಬಾರ ಅಂತ ಏನ್ ಹೇಳಿಲ್ಲ ನಾನು.
ಆಯ್ತು ಬಾಣ, ಹೋಗ್ಲಿ.
ನೀವು ನಡೆಯಲಿ ಅಂತ ಅಂತೀರಾ, ಹೋಗ ಬರ ಹೋಗ ಬರ ಅಂತೀರಾ, ಅಲ್ಲ ಹೋಗ ಬರ ಅಂತೀರಾ?
ಅಯ್ಯ ಹೇಳ, ಅವ ಹೇಳ, ಎಷ್ಟಲ್ಲ ಹೇಳು, ಹೇಳಿದ್ ನಿನ್ಗೆ ಅಡ್ವೈಸ್ ಮಾಡಿದ್ದು.
ಎಷ್ಟಾರು ಹೇಳಿದ್ ನಾವ್ ಬಂದಿದ್ದೆ ಇವಾಗ.
ಅಲ್ಲ, ಗ್ರ್ಯಾಂಡ್ ಪೈಸೆ.
ಅಯ್ಯ
ಏನ್ ಅಯ್ಯ ಏನ್ ಅವೆಲ್ಲ ಲುಕ್ ಎಲ್ಲ ನಮ್ಗೆಲ್ಲ ಬೇಡ ಬೇಡ ಆಯ್ತಾ?
ಆಯ್ತು.
ನನ್ನ ಹೆಸರು ಬರ್ಕೊಂಬಿಡೋಗ್ ನಿಖಿಲ್ ಅಡ್ವೊಕೇಟ್ ಅಂತ.
ಅಯ್ಯ, ನೀನ್ ಬೇಕಾಗಿಲ್ಲ, ನೀನ್ ಯಾವ ನನ್ಗೆ ಬೇಕಾಗಿಲ್ಲ.
ಏ ಹೋಗ್ರಿ ರೀ, ನಿಮ್ ಯಾವ ಬಂದ್ಬಿಡ್ತಾ ನೀವು ಜನ, ನೀವು ಸೇವಕರು, ನೀವು ಸೇವಕರು ರೌಡಿ ತರ ಬಿಹೇವ್ ಮಾಡ್ತೀರಾ ನೀವು, ನಾಚಿಕೆ ಆಗಲ್ಲ ನಿಮ್ಗೆ?
ಅಯ್ಯ ಆಯ್ತಾಯ್ತು, ಅದು ಗೊತ್ತು.
ಅಲ್ಲ
ಇಲ್ಲ, ಯಾವನ ಅಪ್ಪನ ಮನೆ ಅಂತ ದುಡ್ಡಲ್ಲ ಸರ್, ಏನು ಜನಗಳು ಕೊಟ್ಟ ದುಡ್ಡುಗಳಿಂದ ನೀವು ಬದುಕೋದು. ನೀವು ಒಳ್ಳೆ ರೌಡಿಗಳ ತರ ಬಿಹೇವ್ ಮಾಡೋದಲ್ಲ. ಹಾ, ಕೆಲ್ಸ ರೇ ರೇ ಇರ.
ಏ, ಕೆಲಸ ಮಾಡ್ತಾ ಆಯ್ತಾ?
ನಿಮ್ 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 ಕೆಲ್ಸ ಏನ್ರಿ ಕೊಡ್ತಾರೆ?
ಏನ್ ಯಾವನ್ ಬಿಟ್ಟಿ ಕೊಡಲ್ಲ ಇಲ್ಲಿ, ಯಾವನ್ ಬಿಟ್ಟಿ ಕೊಡಲ್ಲ.
ನಿಮ್ ಸಂಬಳ ಹೆಂಗ್ ಕೊಡ್ತಾರೆ?
ಆ ಏ, ನನಗೇನ್ ಮನೇಲಿ ಮಲ್ಕೊಳ್ಳೋದಕ್ಕೆಲ್ಲ ಸಂಬಳ ಕೊಡ್ತಾ ಇರೋದು.
ಯಾವನೇ ನಿಮ್ ಮನೆಯಿಂದ ಕೊಡ್ತಾರೆ? ಯಾರು ಬೇರೆ ಅಪ್ಪನ ಕೊಡ್ತಾರ? ಹಾ, ಯಾವ್ರಾದ್ರೇನು?
ಬಾಪಿ,
ಏ, ಯಾರ ಅಪ್ಪಂದೇನ?
ಅವ್ರು ಮಾತಾಡೋದು ಸರಿನಾ ಮತ್ತೆ?
ಆಯ್ತು ಬಾಪಿ.
ಅಧಿಕಾರಿ ಅಂತ ಹೆಂಗೆ ಗೊತ್ತಾಗ್ತದೆ? ಹೆಂಗೆ ಗೊತ್ತಾಗ್ತದೆ ನೀನ್ ಅಧಿಕಾರಿ ಅಂತ?
ಹಾ ಹಾ
ಯಾವ ನೀನು?
ಅಲ್ಲ ರೀ,
ಎಷ್ಟ್ರಿ ಮಾತಾಡ್ತೀರಾ ನೀವು?
ಮಕ್ಕಳು ಸಿಕ್ಕಾಗ ಮಾತಾಡ್ತಾರೆ,
ಅಲ್ಲ, ಎಷ್ಟ್ರಿ ಮಾತಾಡ್ತೀರಾ ಮತ್ತೆ?
ಸೌಜನ್ಯದಿಂದ ಮಾತಾಡ್ಬೇಕ್ರಿ.
ಸೌಜನ್ಯನ ಮಾತಾಡೋದು ಕಲಿಬೇಕು. ಇಲ್ಲ, ಏನ್ ಮಾತಾಡ ಬೇಗಿ ಅಂತೀಯ?
ಹೇಳ, ಹೋಗಲೇ ಬರಲೇ ಅಂತಂದ್ರೆ ಅಲ್ಲ, ಹೋಗಲೇ ಬರಲೇ ಅಂತ ಹೋ ಮರ್ಯಾದೆ ಬೇಡ ಅಣ್ಣ, ಮಾತಿಗೆ ಮರ್ಯಾದೆ ಬೇಡ.
ಇಲ್ಲ,
ಅಲ್ಲ, ಮಾತಿಗೆ ಮರ್ಯಾದೆ ಬೇಡ.
ಇಲ್ಲಿದ್ದೆಲ್ಲ ಜಾಸ್ತಿ ಇದಾಗ್ಬಿಟ್ಟೈತಿ ಕೆಲ.